ಜಪಾನ್ಗೆ ಪ್ರಬಲವಾದ ಚಂಡಮಾರುತ ಅಪ್ಪಳಿಸಿತು. ಧಾರಾಕಾರ ಮಳೆ ಮತ್ತು ಗಾಳಿಯಿಂದ ಉಂಟಾದ ಭೀಕರ ಪ್ರವಾಹದಲ್ಲಿ ನೂರ ಮೂವತ್ತು ಜನರು ಸಾವನ್ನಪ್ಪಿದರು ಮತ್ತು ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಸ್ಥಳಾಂತರಗೊಂಡರು. ಮಾಬಿಚೋ ಜಿಲ್ಲೆ ಅತ್ಯಂತ ಹಾನಿಗೊಳಗಾದ ಪ್ರದೇಶ. ಶಾಂತ ಮತ್ತು ಪ್ರಶಾಂತವಾದ ಹಳ್ಳಿಯು ಮಣ್ಣು ಮತ್ತು ನೀರಿನ ಅಡಿಯಲ್ಲಿ ಹೂತು ಹೋಗುವ ಭಯಾನಕ ದೃಶ್ಯವಾಯಿತು. ಪ್ರವಾಹದಿಂದ ಉಂಟಾದ ಹಾನಿ ಎಷ್ಟು ಅಗಾಧವಾಗಿದೆಯೆಂದರೆ ಸಂತ್ರಸ್ತರು ಮನೆಗೆ ಹಿಂತಿರುಗಲು ಸಾಧ್ಯವಿಲ್ಲ. ಅವರು ಎರಡು ತಿಂಗಳಿನಿಂದ ಆಶ್ರಯಗಳಲ್ಲಿ ಅನಾನುಕೂಲವಾಗಿ ವಾಸಿಸುತ್ತಿದ್ದಾರೆ. ಇಂಟರ್ನ್ಯಾಷನಲ್ ವಿ ಲವ್ ಯು ಫೌಂಡೇಶನ್ನ ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರು ಜಪಾನ್ನಲ್ಲಿ ಚಂಡಮಾರುತದಿಂದ ಉಂಟಾದ ಹಾನಿಯ ಬಗ್ಗೆ ತಿಳಿದುಕೊಂಡರು ಮತ್ತು ಹತ್ತೊಂಬತ್ತನೇ ನ್ಯೂ ಲೈಫ್ ಕನ್ಸರ್ಟ್ ಮೂಲಕ ಪರಿಹಾರ ನಿಧಿಯನ್ನು ಸಿದ್ಧಪಡಿಸಿದರು. ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರ ಚಿತ್ತದ ಪ್ರಕಾರ, ಪ್ರವಾಹದ ಪ್ರಭಾವದಿಂದ ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ಬಳಲುತ್ತಿರುವ ನೆರೆಹೊರೆಯವರಿಗೆ ವಿ ಲವ್ ಯು ಸದಸ್ಯರು ಪ್ರೀತಿ ಮತ್ತು ಹೃತ್ಪೂರ್ವಕ ಸಾಂತ್ವನವನ್ನು ತಿಳಿಸಿದರು. ಇಂಟರ್ನ್ಯಾಷನಲ್ ವಿಲವ್ you foundation Osaka ಶಾಖೆಯ ಸದಸ್ಯರು ಒಟ್ಟುಗೂಡಿದ್ದಾರೆ ಮತ್ತು ಅವರು ತುಂಬಾ ಕಾರ್ಯನಿರತರಾಗಿದ್ದಾರೆ.
子供にお母さんが送る日常的な用品を私たちもお母さんの心で、えー、避難所の方にお送りしたいと思って今商品を詰めているところです。
ತಾಯಿಯ ಹೃದಯದೊಂದಿಗೆ ಅವರ ಪ್ರೀತಿ ಮತ್ತು ಪ್ರಾಮಾಣಿಕತೆಯು ದಿನನಿತ್ಯದ ಅಗತ್ಯ ವಸ್ತುಗಳನ್ನು ಅಚ್ಚುಕಟ್ಟಾಗಿ ರಾಶಿ ಹಾಕಲಾದ ಪೆಟ್ಟಿಗೆಗಳಲ್ಲಿ ಅಡಕವಾಗಿದೆ. ಮರುದಿನ ವಿ ಲವ್ ಯು ಸದಸ್ಯರು ತಾತ್ಕಾಲಿಕ ಆಶ್ರಯದಲ್ಲಿ ವಾಸಿಸುತ್ತಿರುವ ಸಂತ್ರಸ್ತರನ್ನು ಭೇಟಿ ಮಾಡುತ್ತಾರೆ. ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರ ಚಿತ್ತದ ಪ್ರಕಾರ ವಿ ಲವ್ ಯು ಸದಸ್ಯರು ಪೂರ್ಣ ಹೃದಯದಿಂದ ಸಿದ್ಧಪಡಿಸಿದ ಸರಕುಗಳನ್ನು ನೋಡಿ ವೃದ್ಧರು ತುಂಬಾ ಸಂತೋಷಪಡುತ್ತಾರೆ. ವಿ ಲವ್ ಯು ಸದಸ್ಯರೊಂದಿಗೆ ಮಾತನಾಡುವಾಗ ಹಿರಿಯ ನಾಗರಿಕರು ತಾಯಿಯ ಪ್ರೀತಿಯನ್ನು ತಮ್ಮ ಹೃದಯದ ಆಳದಲ್ಲಿ ಅನುಭವಿಸುತ್ತಾರೆ.
してください。
哎哎，<laughs>
うん、あの応援しますから、私たちもいつもいつも思ってますから、元気出してください。
嗯，没事没事，嗯。
うん。
谢谢你们，我倒没有受啥罪，但是就是这个环境、这个氛围让我非常感动。
ಸಂತ್ರಸ್ತರಲ್ಲಿ ಹೆಚ್ಚಿನವರು ಹಿರಿಯ ನಾಗರಿಕರಾಗಿರುವುದರಿಂದ ಸದಸ್ಯರು ಆಶ್ರಯದ ಒಳಗೆ ಮತ್ತು ಹೊರಗೆ ಸ್ವಚ್ಛಗೊಳಿಸಲು ಯೋಜಿಸಿದ್ದಾರೆ ಮತ್ತು ಪ್ರತಿಯೊಬ್ಬರೂ ತಮ್ಮ ಸ್ಥಾನಗಳಲ್ಲಿ ಶ್ರಮಿಸುತ್ತಿದ್ದಾರೆ. ಎಲ್ಲಾ ಸದಸ್ಯರು ಇತರರಿಗೆ ಸಹಾಯ ಮಾಡುವ ಸಂತೋಷದಿಂದ ನಗುತ್ತಿದ್ದಾರೆ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದಣಿದಿರುವ ಸಂತ್ರಸ್ತರಿಗೆ ನಿರೀಕ್ಷೆಯನ್ನು ನೀಡಲು ಬಯಸುತ್ತಾರೆ.
ぜひこの活動を通しても、ぜひ母の気持ち、母の心を通してこうやられたらいいなと思ってます。
ತಾಯಿಯ ಹೃದಯದೊಂದಿಗೆ ನೋವು ಮತ್ತು ಕಷ್ಟದಲ್ಲಿರುವ ನೆರೆಹೊರೆಯವರನ್ನು ನೋಡಿಕೊಳ್ಳುತ್ತಾ ಅವರು ಗಾಯಗೊಂಡ ಹೃದಯಗಳಿಗೆ ಸಾಂತ್ವನ ಹೇಳುತ್ತಾರೆ. ಅಂತರರಾಷ್ಟ್ರೀಯ ವಿ ಲವ್ ಯೂ ಫೌಂಡೇಶನ್ ತಾಯಿಯ ಪ್ರೀತಿ ಅಗತ್ಯವಿರುವಲ್ಲೆಲ್ಲಾ ಹೋಗುತ್ತದೆ.